ಈ ಪ್ರಶ್ನೆ ಸಂಖ್ಯೆ ಈ ಅಭ್ಯಾಸ ಎಂಟು ಪಾಯಿಂಟರಲ್ಲಿ ಪ್ರಶ್ನೆ ಸಂಖ್ಯೆ ಎರಡರಲ್ಲಿ ಇದರಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ನಿಮ್ಮ ಆಯ್ಕೆ ಸಮರ್ಥಿಸಿ ಅಂತಾರೆ. ಇದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರ್ತವೆ. ಅಂದ್ರೆ ಏನು ಕೊಟ್ಟ ಪ್ರಶ್ನೆ? Two tan thirty degree divided by one plus tan square thirty thirty degree. ಇದಕ್ಕೆ ನಾಲ್ಕು ಆನ್ಸರ್ ಕೊಟ್ಟರೆ ಅದನ್ನು ಯಾವುದು ನೀವು ಆರಿಸಿ ಬರಬೇಕು. ಲೆಕ್ಕ ಮಾಡಿದಾಗ ಗೊತ್ತಾಗ್ತದೆ. ಸೈನ್ ಸಿಕ್ಸ್ಟಿ ಡಿಗ್ರಿ ಅದನ್ನು, ಏನು cos square cos sixty degree ಅದನ್ನು, ಟ್ಯಾನ್ ಫ ಸಿಕ್ಸ್ಟಿ ಡಿಗ್ರಿ ಅದನ್ನು, ಸೈನ್ ತರ್ಟಿ ಡಿಗ್ರಿ ಅದನ್ನು ಅಂತ ಪ್ರಶ್ನೆ ಕೇಳ್ತಾರೆ. ಎಕ್ಸಾಮಲ್ಲಿ ಒಂದು ಮಾರ್ಕ್ಸಿಗೆ ಬರ್ಬೋದು ಇದು. ಈಗ ಏನು ಮಾಡ್ಬೇಕಂತಂದ್ರೆ ನಾವು ಹಿಂಗಿದ್ದಾಗ ಪರಿಹಾರ ಅಂತ ಬರೆದು ಇಲ್ಲಿ ಟೂ ಆ್ಯಸ್ it is ಬರೀಬೇಕು. ಟ್ಯಾನ್ ತರ್ಟಿ ಡಿಗ್ರಿ ವ್ಯಾಲ್ಯೂ ಎಷ್ಟು ಅದ ನಾವು ನೋಡಬೇಕು. ಟ್ಯಾನ್ ತರ್ಟಿ ಡಿಗ್ರಿ ವ್ಯಾಲ್ಯೂ ಇಲ್ಲಿ ಈ ರೀತಿ ಚಾರ್ಟ್ ನಮ್ಗೆ ಗೊತ್ತಿರಬೇಕು. ಟ್ಯಾನ್ ತರ್ಟಿ ನೋಡ್ರಿ, tan zero degree, tan thirty degree ಅಂದ್ರೆ ಒನ್ ಬೈ ರೂಟ್ ತ್ರೀ ಅದ ನೋಡ್ರಿ. ಟ್ಯಾನ್ ತರ್ಟಿ ಡಿಗ್ರಿ ಅಂದ್ರೆ ಒನ್ ಬೈ ರೂಟ್ ತ್ರೀ ಅದ. ಇಲ್ಲಿ ಒನ್ ಬೈ ರೂಟ್ ತ್ರೀ ಅಂತ ಟೂ ಆ್ಯಸ್ it is ಬರೀಬೇಕು. ಇಲ್ಲಿ ಇಂಟು ಹಾಕಿ ಒನ್ ಬೈ ರೂಟ್ ತ್ರೀ ಅಂತ ಬರಿಬೋದು. ಇಲ್ಲಿ ಕೆಳಗೆ ಏನಿಲ್ಲ ಅಂದ್ರೆ ಒಂದು ಹೋಲ್ ಡಿವೈಡೆಡ್ ಬೈ ಇದು ಈಕ್ವಲ್ ಇಲ್ಲಿ ಹಾಕ್ಬಿಡ್ಬೇಕು. ಒನ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ಅಂದ್ರೆ ಅದೇ, ಟ್ಯಾನ್ ಸ್ಕ್ವೇರ್ ಅಂದ್ರೆ ಒಂದು thirty degree one by root three whole square ಅಂತ. ಇದ್ರ ವ್ಯಾಲ್ಯೂ ಯಾವ್ದು ಬರ್ತದೆ ನೋಡ್ಬೇಕಿಲ್ಲ, ಆನ್ಸರ್ ಬರ್ತದೆ ನೋಡ್ರಿ. ಈಗ ಛೇದನೆ ಒಂದು ದೊಡ್ಡ ಲೈನ್ ಹಾಕ್ರಿ. ಎರಡು ಒಂದಲೇ ಎರಡು, ಇದು root three as it is. ಅಂಶ ಅಂಶ ಗುಣಾಕಾರ, ಛೇದ ಛೇದ ಗುಣಾಕಾರ ಆಯಿತು. ನೆಕ್ಸ್ಟ್ ಒಂದು ಆ್ಯಸ್ it is plus ಒಂದರ ವರ್ಗ ಒಂದಾಯಿತು, ವರ್ಗ ವರ್ಗ ಮೂಲ್ಯನಾಯಿತು, ಕ್ಯಾನ್ಸಲ್ ಆಯಿತು, ಅಂದರೆ ಮೂರಾಯಿತು. ಕೆಳಗೆ ಏನಿಲ್ಲ ಅಂದರೆ ಒಂದು ಈ ರೀತಿ ಬರಿಬೋದು ನಾವು. ಅಂಶನಾಗ ನೋಡ್ರಿ, ಈಗ two by root three as it is ಬರಿತೀನಿ. ಇಲ್ಲಿ ನೋಡಿರಿ, ಹಿಂಗೆ ಛೇದಗಳು ಬೇರೆ ಬೇರೆ ಇದ್ದಾಗ ಹಿಂಗೆ ಇದು ಗುಣಾಕಾರ ಒಂದು ಮೂರಲೇನೆ ಮೂರು, ಇದು ಈ ಸೈಡ್ ಗುಣಾಕಾರ, ಇದು ಈ ಸೈಡ್ ಗುಣಾಕಾರ. ಮೂರು ಒಂದಲೇ ಮೂರು ಪ್ಲಸ್ ಒಂದು ಒಂದಲೇ ಒಂದು ಅಂತ ಆಯಿತು. ರೈಟ್, ಇಷ್ಟಾಯ್ತಾ? ರೈಟ್, ನೆಕ್ಸ್ಟ್ ಏನು ಮಾಡ್ಬೇಕು ನಾವು? ಆ್ಯಸ್ it is ಬರೆದು two by root three as it is ಬರೆದು ಇದು ಮೂರು ಪ್ಲಸ್ ಇಷ್ಟು ಒಂದು ಕೂಡಿಸ್ಬೇಕು. ನಮಗೆ ಎಷ್ಟಾಯ್ತು? ನಮ್ಗೆ ನಾಲ್ಕು ಬೈ ಮೂರು ಅಂತಾಯಿತು. ಈಗ ನಾವು ಇದು ಈ ರೀತಿ ನಾವು ಉಲ್ಟಾ ಬರಿಬೇಕು. ಇದು ಇದು ಎಲ್ಲ ಟೂ ಬೈ ರೂಟ್ ತ್ರೀ ಮೇಲಿಂದ ಹೆಂಗದಂಗೆ ಬರೆದು ಇದೆಲ್ಲ ದೊಡ್ಡದ ಲೈನ್ ಭಾಗಾಕಾರದ ಇದನ್ನು ಉಲ್ಟಾ ಮಾಡ್ಕೋಬೇಕು. ಗುಣಾಕಾರ ಬರ್ಕೊಂಡೇವು ಅಂದ್ರೆ ಇದು ಮ್ಯಾಲೆ ಹೋಗ್ತದೆ. ಅಂದ್ರೆ ತ್ರೀ ಇದು ಮೂರು ಮ್ಯಾಲೆ ಆಯಿತು, ನಾಲ್ಕೇನಾಯಿತು ಕೆಳಗೆ ಬಂತು. ಈಗ ನೋಡಿರಿ ಛೇದ ಹೋಗ್ತದೆ ನೋಡಿರಿ, ಯಾವ್ಯಾವ ಕಟ್ ಆಗ್ತದೆ ಅಂದ್ರೆ ಇಲ್ಲಿ ಎರಡು ಅಂದ್ರೇ ಎರಡು ಕಟ್ ಮಾಡ್ಬೋದು, ಎರಡು ಎರಡನೇ ನಾಲ್ಕಾಯಿತು. ಇದು ರೂಟ್ ತ್ರೀ ಅಂದ್ರೆ ನಾವು ಈ ರೀತಿ ಬರಿಬೋದು, ರೂಟ್ ತ್ರೀ ರೂಟ್ ತ್ರೀ ಎರಡು ಸಲ ಅಂತ ಬರಿಬೋದು. ಇದ್ರ ಬದಲಿ ನಾವೇನು ಬರಿಬೋದು, root three root three cancel ಆಗ್ತದೆ. ಅಂದ್ರೆ ರೂಟ್ ತ್ರೀ ಅಂದ್ರೆ ಹಿಂಗೆ ಬರಿಬೋದು ನೋಡಿರಿ. ತ್ರೀ ಅಂದ್ರೆ ಹೆಂಗೆ ಬರಿಬೋದು ನಾವು? Root three into root three ಅಂತ ಬರಿಬೋದು. ಅಂದ್ರೆ ವರ್ಗ ಒಂಬತ್ತು ವರ್ಗಮೂಲ, ಇದು ವರ್ಗಮೂಲ ಒಂದು ಸಲ ಬರೆದು ಮೂರು ಮೂರಲೆ ಒಂಬತ್ತು ಅಂದರೆ ಒಂಬತ್ತು ವರ್ಗಮೂಲ ಮೂರು ಅಂತ. ಅಂದರೆ ಇದ್ರ ಬದಲಿ ನಾವೇನು ಬರಿಬೋದು? ನಾವು ಈಗ ರೂಟ್ ತ್ರೀ ರೂಟ್ ತ್ರೀ ಅಂತ ಎರಡು ಸಲ ಬರಿಬೋದು ನೋಡಿರಿ. ಇದು ಮೇಲಿಂದು ಒಂದು ಆ್ಯಸ್ it is ಬರೆದು, ಯಾಕಂದ್ರೆ ಇದು ಕ್ಯಾನ್ಸಲ್ ಮಾಡೋ ಸಲುವಾಗಿ. ಇದ್ರ ಬದಲಿ ನಾವು ಬರಿಬೋದು root three into root three ಅಂತ ಬರಿಬೋದು. ಕೆಳಗೆ ಏನಿಲ್ಲ ಅಂದ್ರೆ ಇಲ್ಲಿ ಟೂ ಅದ, ಹೆಂಗದ ಹಂಗೆ ಬರೀಮು. ಇದು ರೂಟ್ ತ್ರೀನ ಆ್ಯಸ್ it is ಕೆಳಗೆ ಛೇದದಾಗ ಬರೆಯೋಣ. ಇಲ್ಲಿ ಕಟ್ ಏನಾಗ್ತದೆ, ಕ್ಯಾನ್ಸಲ್ ಏನಾಗ್ತದೆ ನೋಡಿರಿ. Root three root three cancel ಆಯಿತು, root three root three cancel ಆಯಿತು. ಏನು ಉಳಿತು ನಮ್ಗೆ? ರೂಟ್ ತ್ರೀ ಬೈ ಟೂ ಅಂತ ಉಳಿತು. Root three by two root three by two ಅಂದರೆ ಯಾವ ವ್ಯಾಲ್ಯೂ ಅಂದ್ರೆ ನಮ್ಗೆ ರೂಟ್ ತ್ರೀ ಬೈ ಟೂ ಅಂತಂದ್ರೆ ಇದರಲ್ಲಿ ಕೊಟ್ಟಿದ್ದು ನೋಡಿರಿ. ರೂಟ್ ತ್ರೀ ಬೈ ಟೂ ಅಂದ್ರೆ sine value sine sixty degree ಎಷ್ಟು ಅದ ನೋಡಿರಿ. ಸೈನ್ ಸಿಕ್ಸ್ಟಿ ಡಿಗ್ರಿ ಅಂದ್ರೆ ಒನ್ ಬೈ ಟೂ ಅಂತ ಅಲ್ಲ. ಹಾಂ, ಕಾಸ್ ಸಿಕ್ಸ್ಟಿ ಡಿಗ್ರಿ ಅಂದ್ರೆ ರೂಟ್ ತ್ರೀ ಬೈ ಟು ಅಂದ್ರೆ ಕಾಸ್ ಸಿಕ್ಸ್ಟಿ ಡಿಗ್ರಿ ಅಂದರೆ ರೂಟ್ ತ್ರೀ ಬೈ ಟು ಅಂತದ. ಅದರಿಂದ ಆನ್ಸರ್ ಯಾವ್ದು ನಮಗೆ? ಬಿ ಆಪ್ಷನ್ನ ನಮ್ಗೆ ಸರಿಯಾದ ಉತ್ತರ ಆಗ್ತದೆ ನೋಡಿರಿ. ಬಿ ಆಪ್ಷನ್ ಏನಾಗ್ತದೆ ನಮ್ಗೆ? Cos sixty degree. ಸಮರ್ಥಿಸಿ ಅಂದರೆ ಇದು ಲೆಕ್ಕ ಮಾಡಿದೆ ನಾವು, ಸಮರ್ಥನೆ ಕೊಟ್ಟಂಗೆ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಈಗ ಎರಡನೇ ಪ್ರಶ್ನೆ ಏನು ಬಿಡ್ಸೋಣ ನೋಡಿರಿ. ಎರಡನೇ ಪ್ರಶ್ನೆ ಏನಿದೆ ಬುಕ್ಕಲ್ಲಿ ಈ ರೀತಿ ಇದೆ. ಎರಡು ರೋಮನ್ ಅಂಕಿ ಎರಡನೇ ಪ್ರಶ್ನೆ ಇಲ್ಲಿದೆ ನೋಡಿರಿ. ರೋಮನ್ ಅಂಕಿ ಎರಡನೇ ಪ್ರಶ್ನೆ one minus tan square forty five degree, one plus tan square forty five degree. ಇದರ ಆನ್ಸರ್ ಎಷ್ಟಿದಾವೆ? ನಾಲ್ಕು ಟ್ಯಾನ್ ನೈಂಟಿ ಡಿಗ್ರಿ, ಬಿ ಒಂದು ಸೈನ್ ಫಾರ್ಟಿ ಫೈವ್ ಡಿಗ್ರಿ, ಆಮೇಲೆ ಡಿ ಜೀರೋ ಅಂತದ. ಈಗ ಇದಕ್ಕೆ ನಾವೇನು ಮಾಡಬೇಕು? ವ್ಯಾಲ್ಯೂವನ್ನು ಕಂಡುಹಿಡಿಬೇಕು ನೋಡಿರಿ. ಹೆಂಗೆ ಮಾಡ್ಬೇಕು ಅಂತಂದ್ರೆ ನೆಕ್ಸ್ಟ್ ಪೇಜಲ್ಲಿ ಮಾಡ್ತೀನಿ ನೋಡಿರಿ. ಇದು one minus tan square forty five degree, ಇದು ಹೆಂಗದ ಹಿಂಗೆ ಬರಿತೀನಿ ಇಲ್ಲಿ. ರೋಮನ್ ಅಂಕಿ ಎರಡನೇ ಪ್ರಶ್ನೆ ಉತ್ತರ ಏನು ನೋಡಿರಿ. One minus tan square forty five degree divided by one plus tan square forty five degree. ನಾಲ್ಕು ಆಪ್ಷನ್ ಯಾವ ಬರ್ತಾವೆ ನೋಡ್ರಿ. ಇಲ್ಲಿದ್ದಾಗ ಲೆಕ್ಕ ಬಿಡಿಸೋಣ. ಅಂಶದಾಗ ಒಂದು ಲೈನ್ ಹೆಂಗದಂಗೆ ಬರಿತೀನಿ, ಒಂದು ಹೆಂಗದಂಗೆ ಬರೆದು, ಮೈನಸ್ ಹೆಂಗದಂಗೆ ಬರೆದು, tan square forty five degree ಅಂದ್ರೆ ನಮಗೆ ಒನ್ ಅಂತ ಗೊತ್ತಿದೆ. ಟ್ಯಾನ್ ಸ್ಕ್ವೇರ್ ಫಾರ್ಟಿ ಫೈವ್ ಅಂದ್ರೆ ಒಂದು ಮ್ಯಾಲೆ ಒಂದರ ವರ್ಗ ಒಂದೊಂದು ಬರಿಬೇಕು. ಒನ್ ಪ್ಲಸ್ ಛೇದನ್ಯಾಗ ಒನ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ಅಂದ್ರೆ ಒಂದು, ಒಂದರದು ವರ್ಗ. ಇದರ ಆನ್ಸರ್ ಏನಾಗ್ತದೆ ನಮಗಂದ್ರೆ ಒಂದರ ವರ್ಗ ಒಂದು ಸಲ ಬರ್ತದೆ, ಒಂದು ಡಿವೈಡೆಡ್ ಬೈ ಒಂದರ ವರ್ಗ ಒಂದು ಸಲ ಬರ್ದಾಗ ಒಂದಾಯಿತು ಅಂದ್ರೆ ಒನ್ ಪ್ಲಸ್ ಒನ್ ಆಯಿತು. ಇದ್ರ ಒಂದ್ರಾಗ ಒಂದು ಕಳೆದ್ರೆ ಏನಾಯಿತು? ಜೀರೋ ಆಯಿತು. ಜೀರೋ ಕೆಳಗೆ ಏನಿದ್ರು ನಮಗೆ ಜೀರೋನೇ ಬಂತು. ಜೀರೋ ಬೈ ಟು ಅಂದರೆ ಜೀರೋನೇ ಬಂತು. ಅಂದ್ರೆ ಇದ್ರ ಆನ್ಸರ್ ನಮಗೇನು ಸಿಕ್ತು ನಮ್ಗೆ ನೋಡಿರಿ. ಆನ್ಸರ್ ಅಂದ್ರೆ ಡಿ ವ್ಯಾಲ್ಯೂ ಇದು.